ಹೌದಾ? ಕೇಳಿ ಫೋನ್ ಮಾಡಿ.
ಹೋಗೋದ ಬೆಂಗಳೂರಿಗೆ? ಮೈಸೂರಿಗೆ ಹೋಗೋದ, ಬೆಂಗಳೂರಿಗೆ ಹೋಗೋದ, ಇಬ್ರು ಹೋಗೋದಾ? ಯಾರ್ಯಾರು? ಹಾಯ್ ಮಚಾಸ್ ಆ್ಯಂಡ್ ಮ್ಯಾಚಸ್, ಬೆಳಗ್ಗೆನೇ ಏನು ರೆಡಿ ಆಗಿಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ರೆಡಿ ಆಗಿಬಿಟ್ಟು ನಾನು ಬಂದುಬಿಟ್ಟು ಆರತಿ ಉಕ್ಕುಡಕ್ಕೆ ಹೋಗ್ತಾ ಇದ್ದೀನಿ. ಪಾಂಡವಪುರದಲ್ಲಿರುವಂತಹ ಆರತಿ ಉಕ್ಕುಡ ಅನ್ನೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಸೊ ಹಾಗೆಯೇ ನಮ್ಮ ಅಪ್ಪನ ಮನೆಗೆ ಹೋಗ್ಬಿಟ್ಟು ನನ್ನ ಪಾಪದು ಬರ್ತಡೇ ಆಯಿತು. ಸೊ ಅದರದ್ದೆಲ್ಲ ಕೇಕೆಲ್ಲ ಕಟ್ ಮಾಡಿಸ್ಬಿಟ್ಟು ಬರಬೇಕು. ಸೊ ಇವತ್ತು ತುಂಬ ಲಾಂಗ್ ವಿಡಿಯೋ ಇರುತ್ತೆ, ಸ್ಕಿಪ್ ಮಾಡದೆ ನೋಡಿ. ಮತ್ತು ಇನ್ನೂ ಯಾರು ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತು ಇವತ್ತು ಕೇಳಿರುವಂಥ ನಿಮ್ಮೆಲ್ಲ ಕ್ವಶನ್ಸ್ಗೂ ಕೆಲವೊಂದಕ್ಕೆ ಆನ್ಸರ್ ಮಾಡ್ತೀನಿ ನಾನು ವೀಡಿಯೋ ಮಾಡ್ತಾ ಮಾಡ್ತಾನೆ. ಸ್ಕಿಪ್ ಮಾಡ್ದೇ ಖಂಡಿತವಾಗಿ ನೋಡಿ. ಯಾವ ವಿಡಿಯೋದಲ್ಲಿ ಏನು ಕ್ವಶನ್ಸ್ ಇದೆ ಅದಕ್ಕೆ ಖಂಡಿತವಾಗ್ಲೂ ಆನ್ಸರ್ ಮಾಡೇ ಮಾಡ್ತೀನಿ. ಓಕೆನಾ? ಬನ್ನಿ ಹೋಗೋಣ, ದೇವ್ರಿಗೆ ವೆಯ್ಟ್ ಮಾಡಿಸ್ಬಾರ್ದು, ಬನ್ನಿ ಹೋಗೋಣ. ಇವಾಗ ಹಳಸ್ಲೆಹಣ್ಣು ಸೀಸನ್ ನೋಡಿ ಫ್ರೆಂಡ್ಸ್, ಹಳಸ್ಲೆಹಣ್ಸ್ ಎಲ್ಲ ಬಂದ್ಬಿಟ್ಟಿದೆ. ಸೊ ನೋಡಿ ಎಷ್ಟು ದಪ್ಪ ಇದೆ ಹಳಸ್ಲೆಹಣ್ಣು ಅಲ್ವಾ? ನನ್ನ ಫ್ರೆಂಡನ್ನು ವೆಯ್ಟ್ ಮಾಡ್ಕೊಂಡು ನಿಂತಿದ್ದೆ. ಏನು ಹಳಸ್ಲೆಹಣ್ಣು, ಹಳ್ಳಿಯವರು ಇವರು ನೋಡಿ, ಹಳ್ಳಿಯವರು ಹಳಸ್ಲೆಹಣ್ಣ ಗುಡ್ಡೆ ಹಾಕಿದ್ದಾರೆ ಎಷ್ಟು. ಬಟ್ ಚೀಪಾಗಿ ಸಿಗುತ್ತೆ ಹಳಸ್ಲೆಹಣ್ಣು. ಬಟ್ ಈ ಸೀಸನ್ ಇದ್ದರೆ ಖಂಡಿತ ತಿನ್ನಿ, ಹಳಸ್ಲೆಹಣ್ಣು ತಿಂದರೆ ತುಂಬ ಒಳ್ಳೆಯದು. ನ್ಯಾಚುರಲ್ ಶುಗರು ಹಳಸ್ಲೆಹಣ್ಣು, ನ್ಯಾಚುರಲಾಗಿ ಸಿಗುತ್ತೆ ಶುಗರ್.
ನಾನು ನನ್ನ ರಥ ಬಂದ್ಬಿಟ್ಟು ಕಾಯ್ಕೊಂಡು ನಿಂತಿದ್ದೀವಿ. ನನ್ನ ಫ್ರೆಂಡ್ ಇನ್ನೂ ಬಂದೇ ಇಲ್ಲ. ಸೊ ನಾನು ಬಂದ್ಬಿಟ್ಟು ಕಾಯ್ಕೊಂಡು ನಿಂತಿದ್ದೀನಿ, ಇವಾಗ ಹೋಗಬೇಕು. ಸೊ ಅವಳನ್ನ ವೆಯ್ಟ್ ಮಾಡ್ತಾ ಇದ್ದೀನಿ, ಎಲ್ಲಿ ಇನ್ನೂ ಬಂದೇ ಇಲ್ಲ ಅವಳು. ಇಷ್ಟೊತ್ತಾಯಿತು ಆವಾಗಲೇ. ನಾನು ಮನೆಯಿಂದ ಹೊರಟೆ, ಸ್ವಲ್ಪ ಮಳೆ ಬಂದ್ಬಿಡ್ತು. ಸೊ ಅದಕ್ಕೆ ಲೇಟ್ ಆಯಿತು, ಇಲ್ಲಾಂದರೆ ಜಲ್ದಿ ಬಂದ್ಬಿಡ್ತಿದ್ದೆ. ನೋಡಿ ಬಂದಿದ್ದೀವಿ.
ಬಿಡ್ರಿ ಚಪ್ಪಲಿನ ಈ ಕಡೆ. ನೀವು ಪೂಜೆ ಮಾಡ್ಸಲ್ವಾ ಆಂಟಿ? ಮೊದಲು ತಡೆ ಒಡ್ಬಿಟ್ಟು ಮೊದಲು ಪೂಜೆ ಮಾಡಿಸಿ ಆಮೇಲೆ ತಡೆ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಾ?
ನಾವು ಇಲ್ಲಿ ಚಿಕ್ಕದ್ರಿಂದಾನೇ ವ್ಯಾಪಾರ ಮಾಡ್ತಾ ಇದ್ದೀವಿ.
ಹೌದಾ?
ಕೊಡ್ಲಾ?
ಎಷ್ಟು ಜನ ಬರ್ತಾರೆ? ತುಂಬ ಜನ ಬರ್ತಾರಲ್ವಾ?
ತುಂಬಾ ಜನ ಬರ್ತಾರೆ ಇಲ್ಲಿಗೆ. ತಡೆ ಒಂದ್ ಬೇಕೋ ಎರಡು ಬೇಕೋ ನಿಮ್ಗೆ?
ಒಂದು ಎಷ್ಟಿದ್ದು?
50. ತಡೆ ಪೂಜೆಯಿಂದ 2ರಿಂದ 100 ರೂಪಾಯಿ ಮಾರಿದ್ರೆ 80 ರೂಪಾಯಿನೇ ಕೊಡಿ.
ಇದು 50, ಅದು 50, 100 ರೂಪಾಯಿನಾ? ಬೇಡ, 100 ರೂಪಾಯಿನೇ ಕೊಡ್ತೀನಿ.
ನಮಗೆ ಗೊತ್ತಿರೋದು ಫಸ್ಟು ಪೂಜೆ, ಆಮೇಲೆ ತಡೆ.
ಆದಿಶಕ್ತಿ ತಾಯಿ ಶ್ರೀ ಚಾಮುಂಡ.
ನಾಗಿ ಆ ಸೈಡಲ್ಲಿ
ಕ್ಯೂ ನೋಡಿ ಎಷ್ಟಿದೆ ಕ್ಯೂ.
ಇವತ್ತು ಮಾಡ್ಕಾಯ್ತಿದ್ದೇನವ ನಾವು.
ಜಮ್ಮು ರಶ್ ಆಗಿ ಹುಸಿ ರಶ್. ಇವತ್ತೇನು ವಿಶೇಷ?
ಬರಷ್ಟೇ ಸಂಡೇ.
ಇವತ್ತೇನು ವಿಶೇಷ ಅಣ್ಣ ಇಲ್ಲಿ? ಓ, ಪರ ಪರ ಅಂತ.
ಸಂಡೇ ಅಲ್ವೇನೆ?
ಈಗ ತಡೆ ಓಡ್ಸೋಕೆ ಹೋಗ್ತಾ ಇದೀನಿ. ತಡೆ ಓಡಿಸೋದು ಏನು ಇನ್ನೇನಕ್ಕೆ ಹಿಡಿಯೋದು ಏನಮ್ಮ?
ಇದ್ದೀನಿ. ಹಾಂ, ಇವಾಗ. ಹಾಂ ಹಾಂ. ಓ, ನಾ ಕಬ್ಬಾಳಿಂದ.
ಮೇಲೆ ಇತ್ತಲ್ವ ಫಸ್ಟ್ ನೀರು? ನೀರು ಮೇಲಿತ್ತಲ್ಲ ಫಸ್ಟ್. ಅಲ್ಲಿ ಅವ್ರು ಇದು ಮಾಡ್ಬೇಕಾದ್ರೆ ಆ ಥರ ಮಾಡ್ತಾಯಿದ್ವಿ.
ಅವಳು ಅಲ್ಲೇ ಸಿಟಿಲಿ ಇರ್ತಾಳೆ, ಬಸ್ತಿ ಗಿಸ್ತಿ ಕೇಳ್ಕೊಂಡು ಇಲ್ಲ ಚೌಲ್ಟ್ರಿಗೆ ಹೋಗ್ಬಿಟ್ಟಿರ್ತಾಳೆ ಅವಳು. ಹೌದಾ? ಹಾಂ, ಕೇಳಿ ಅಂತ ಫೋನ್ ಮಾಡಿ ಕೇಳು ಏನಂತ. ನಿಂದು ಹಿಡಿಬೇಕಾ? ತಲೆ ಒಡಿಸ್ಕೊಳ್ಳೋದು ನೀನು?
ಹ್ಞೂ.
ಚಿಲ್ಲರೆ ಇಲ್ಲ ಅಕ್ಕ. ಅವ್ರಿಗೆ ಚಿಲ್ಲರೆ ಕೊಡ್ಬೇಕು ಕೊಡಕ್ಕ. ನಾನೇ ಈಗ 20 ಕೊಡ್ತೀನಿ. ಅವ್ರಿಗೆ ಕೊಡಬೇಕಲ್ಲ. ಈಗ ನಾನೇ 20 ರೂಪಾಯಿ ಕೊಟ್ಟೆ ನಾನು ನಿಮಗೆ. ಚಿಲ್ಲರೆ ಇಲ್ವಲ್ಲ ಅವ್ರ ಹತ್ರ. ನಾನೇ ಈಗ 20 ರೂಪಾಯಿ ಕೊಟ್ಬಿಟ್ಟೆ ನಿಮ್ಗೆ.
ಆರತಿ ಉಕ್ಕಡದ ಬಂದವರೆಲ್ಲ ತಡೆ ಓಡಿಸೇ ಓಡಿಸ್ತಾರೆ. ತಡೆ ಓಡಿಸೋ ಉದ್ದೇಶ ಏನಪ್ಪ ಅಂದರೆ, ನಮಗೆ ಕಾಸು ಏನಾರು ಕೈಯಲ್ಲಿ ನಿಲ್ತಾ ಇಲ್ಲ ಅಂದರೆ ನಿಲ್ಲೋದಕ್ಕೆ, ಮತ್ತು ನಮಗೆ ಯಾರಾದರೂ ಕೆಟ್ಟದ್ದು ಬಯಸಿದರೆ ಅದು ಹೋಗೋದಕ್ಕೆ, ಮತ್ತು ಜೊತೆಗೆ ಬಂದುಬಿಟ್ಟು ನಮಗೆ ಒಳ್ಳೆಯದಾಗಲಿ ಅಂತ, ಮತ್ತು ಏನಾದರೂ ಕೆಟ್ಟ ಕನಸು ಅದು ಇದು ಏನಾದ್ರು ಬಿತ್ತಿತ್ತು ಅಂದರೆ, ಮತ್ತು ನಮಗೆ ಏನಾದ್ರೂ ಯಾರಾದರೂ ಮಾಟ್ಲ ಕುಟ್ಲ ಮಾಡಿಸಿದ್ರು ಅದು ಕೆಟ್ಟದ್ದು ಬಯಸ್ತಾವ್ರೆ ಅಂದರೆ, ಈ ಒಂದು ತಡೆ ಓಡಿಸೋದ್ರಿಂದ ನಮಗೆ ಪರಿಹಾರ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಸೊ ಅದಕ್ಕೋಸ್ಕರ ತಡೆ ಓಡಿಸ್ತಾರೆ ಇಲ್ಲಿ.
ಇಲ್ಲಿ ಭಾನುವಾರ ಮಂಗಳವಾರ ಬಂದ್ಬಿಟ್ಟು ಇಲ್ಲಿ ಪರ ಮಾಡ್ತಾರೆ. ಯಾಕಂದರೆ ಯಾವುದಾದ್ರೂ ಫಂಕ್ಷನ್ನು ಅದು ಇದು ಇತ್ತು ಅಂದರೆ, ಯಾವುದಾದ್ರೂ ಪರ ಮಾಡಬೇಕು ಅಂದರೆ ಇಲ್ಲಿಗೆ ಬಂದು ಪರ ಮಾಡುವಂಥದ್ದು.
ಅಂತೂ ಇಂತೂ ಆರತಿ ಕೂಡ ಮುಗಿಸ್ಕೊಂಡು ನಾವು ಬಂದು ಪಾಂಡವಪುರಕ್ಕೆ, ನಮ್ಮ ಮನೆಗೆ, ನನ್ನ ತವರು ಮನೆಗೆ, ನನ್ನ ತಾಯಿ ಮನೆಗೆ ಬರ್ತಾ ಇದ್ದೀನಿ ಪಾಂಡವಪುರಕ್ಕೆ. ನೋಡಿ bus stop, Pandavapura bus stop. So Pandavapura ಬಂದು ರೀಚ್ ಆಗೋಷ್ಟರಲ್ಲಿ 12 ಗಂಟೆ ಆಗೋಯ್ತು. ತುಂಬ ಹೊಟ್ಟೆ ಹಸಿತಾ ಇದೆ, ಮನೆಗೆ ಹೋಗಿ ಊಟ ಮಾಡೋಣ ಅಂದ್ಬಿಟ್ಟು ನಿಧಾನಕ್ಕೆ ಹೋಗ್ತಾ ಇದ್ದೀವಿ.
ಅಂತೂ ಇಂತೂ ಪಾಂಡವಪುರ ಬಂದು ತಲುಪಿದೆ. ನಾನು ಪಾಂಡವಪುರದಲ್ಲಿ ಯಾವಾಗಲೇ ಬಂದರೂ ಅಯ್ಯಂಗಾರ್ ಬೇಕ್ರಿಯಿಂದ ಕೆಲವೊಂದು ಬೇಕ್ರಿ ಐಟಮ್ಸ್ಗಳನ್ನ ತೊಗೊಂಡೋಗ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ.
ಈಗ ಎದ್ದವನೇ ನಿದ್ದೆ ಬರೀ ತಲೆ ಸರಿಯಾಗಿ ಮಾಡು ಸಾಕು. ನಾನು ಹೆಂಗಿಂದು ಚೆನ್ನಾಗಿ
ಹೋಗೋದ ಬೆಂಗಳೂರಿಗೆ? ಮೈಸೂರಿಗೆ ಹೋಗೋದ, ಬೆಂಗಳೂರಿಗೆ ಹೋಗೋದ, ಭೂ ಹೋಗೋದ?
ಹೋಗ ಮಗನ.
ಯಾರ್ಯಾರು?
ಅದಕ್ಕೆ ನಿದ್ದೆ ಇನ್ನುವೇ ತಗೋ. ಬೇಡ ಬಿಡಮ್ಮ, ಮಕ ಎಲ್ಲ ಇದು ಮಾಡೋದು.
ಫೋನ್
ಅನ್ನ ತಿಂದ್ಬಿಟ್ಟು ಹಂಗೆ ಮನಿಕೊಂತಾನೆ.
ಕಟ್ ಮಾಡಬೇಡ, ಹಂಗೆ
ನಾನು ಪಾಂಡವಪುರ ಬಂದು ತಲುಪಿದ ತಕ್ಷಣವೇ ನನ್ನ ಮಕ್ಕಳುಗಳೆಲ್ಲ ತಬ್ಬಿ ಮುದ್ದಾಡೋಕ್ಕೆ
ಹ್ಞೂ.
ಯಾರು ಪರ್ಚಿರೋದು?
ಸ್ಟಾರ್ಟ್ ಮಾಡಿದೆ.
ಅವನೇ ಪರ್ಸ್ಕೊಂಡಿರೋ ಪಾಪಕ್ಕೆ.
ಯಾಕೆಂದರೆ ಏನೇ ಆದರೂ ತಾಯಿ ಕರುಳು ಅನ್ನೋದಿದೆಯಲ್ಲ, ಅದು ತುಂಬ ಒಂಥರ ಗ್ರೇಟು.
ಸಾನುನಾ? ಸಾನು ಪರ್ಸಿರೋದಾ? ಒಂಚೂರು
ಯಾಕಂದರೆ ಎಷ್ಟೇ ನಾನು ದೂರ ಇದ್ರೂ ನನ್ನ ಮಕ್ಕಳನ್ನ ನಾನು
ಕಟ್ ಮಾಡಿ.
ಸಾಕೆ.
ಮರೆಯೋಕ್ಕಾಗಲ್ಲ. ನನಗೆ ನನ್ನ ಮಕ್ಕಳು ಅಂದರೆ
Phone phone
ವಾಪೆ.
ತುಂಬ ಇಷ್ಟ.
phone phone
hello,
ಯಾಕಂದರೆ
phone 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 ಯಾರು ಫೋನ್
ನಾನು ಹೊರಗಡೆ
ಮಕ್ಕಳನ್ನ ದೂರ
ಬೇಕು?
ಇದ್ದೀನಪ್ಪ.
ಬಿಟ್ಟಿದ್ರೂ ಮನ್ಸಿಗೆ ಮಾತ್ರ ಯಾವಾಗಲೂ
ಫೋನ್ ಬೇಕಾ? ಫೋನ್
ಇಲ್ಲ ಇಲ್ಲ, ನಾನು ದಾವಣಗೆರೆಯಿಂದ ಹೊರಗಡೆ ಬಂದೆ ಮೈಸೂರು.
ಕಾಡ್ತಾನೆ ಇರ್ತಾರೆ.
ನೀವು ಫೋನ್ ಮಾಡಿದ್ದು
ಯಾಕಂದರೆ ಯಾವಾಗ ನೋಡ್ತೀನೋ ಯಾವಾಗ ನೋಡ್ತೀನೋ
ಫೋನ್ ಯಾರಿಗೆ?
ಇದ್ದಾಗ ಒಂದು
ಯಾರ ಮಗ
ಅನ್ನೋ
ವಾರ ಹಿಂದೆ ನಾನು ಅಲ್ಲಿದ್ದೆ.
ನೀನು?
ಮನಸ್ಸು ತಟ ತಟ ಅನಿಸ್ತಿರ್ತದೆ.
ಇವಾಗ ನಾನು ಮೈಸೂರು ಬಂದಿದ್ದೀನಿ.
ವಾ, ಯಾರ ಮಗ?
ಸೊ ನನ್ನ ಮಗನ ಜೊತೆ ಹೋಗಿ ನಾನು
ಹೋಗಿ ಅಲ್ಲೇ ನಾನು
ಯಾರ ಮಗ ನೀನು?
ತಪ್ಕೊಂಡು ಆಟ ಆಡಿದ್ದೇ ಏನೋ ಒಂಥರ ನೆಮ್ಮದಿ.
ಹೇಳ್ತೀನಿ ಅಡ್ರೆಸ್ ಬೇಕಾದರೆ. ಹಾಂ, ಇದು ಗೊತ್ತಾ ಯಾವುದು?
ಬಟ್ ಇಲ್ಲಿ ಇರ್ಸ್ಕೊಳಕ್ಕಾಗಲ್ಲ, ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಮ್ಮ ಮನೇಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ನಾನು ನನ್ನದೇ ಆದಂಥ ಬ್ಯುಸಿಲಿರ್ತೀನಿ.
ಗಣಪತಿ ದೇವಸ್ಥಾನ. ಅಲ್ಲೇ ಇದು ಬಾಡ ಕ್ರಾಸು. ಹೌದಾ? ನೀವೆಲ್ಲಿದ್ದೀರ ಈಗ?
ಸೊ ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆ ಥರ ಇದ್ದೇ ಇದೆ.
ಅಲ್ಲೇ ಯಾವ್ದಾದ್ರು ಬಾರ್ ಹೆಸರು? ಬ್ರಿಡ್ಜ್ ಕೆಳಗಿದೆಯಾ?
ಇಲ್ಲಿ ನೋಡ್ಕೊಳ್ಳೋರಿಲ್ಲ. ಅವ್ನು ತುಂಬ ತುಂಟ ಸ್ವಲ್ಪ.
ಈ ಕಡೆ ದಾವಣಗೆರೆಗೆ ಹೋಗೋ ಸೈಡಿಗೆ ಬಾ.
ನಮ್ ದೊಡ್ಡಮ್ಮ.
ಕೊಟ್ಬಿಡು ಫೋನು.
ನನ್ನ ಫೋಟೋ ಇರಲಿ ಕಣ, ಅದು ಇಟ್ಕೊಂಡಿರೋ ಫೋನಲ್ಲಿ.
ವಿಡಿಯೋ ಈಗ, ವಿಡಿಯೋ ಈಗ.
ನೋಡಿ, ರಾಗಿ ಮುದ್ದೆ, ಉಪ್ಸಾರು, ನುಗ್ಗೆ ಸೊಪ್ಪಿನ ಉಪ್ಸಾರು. ಬನ್ನಿ ಫ್ರೆಂಡ್ಸ್ ಎಲ್ಲರೂ.
ಸಾಕು ಸಾರು.
ಖಾರ ಖಾರ ಹಾಕಕ್ಕಾಗಲ್ಲ.
ನೋಡಿ, ನಮ್ಮಮ್ಮ ಮುದ್ದೆ ಕಟ್ತಾ ಇದ್ದಾರೆ. ಹಾಯ್ ಮಾಡಮ್ಮ. ಅಮ್ಮ, ಹಾಯ್ ಮಾಡುವ.
ಆಯ್.
ರಾಗಿ ಮುದ್ದೆ.
ಚೆನ್ನಾಗಿದೆ.
ರಾಗಿ ಮುದ್ದೆ, ನುಗ್ಗೆ ನುಗ್ಗೆ ಸೊಪ್ಪು.
ಅಲ್ಲಿ ಉಪ್ಪು ನೀರಲ್ವಾ, ಅಲ್ಲಿ ಆಟ ಆಡ್ತಾರೆ.
ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮುದ್ದೆನ ಈ ಥರ ಡಿಪ್ ಮಾಡಿಕೊಂಡು ಹಿಂಗೆ ನುಂಗಿದ್ರೆ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್.
ಅದೇ ತಾನೇ ಕೇಳ್ತಾ ಇರೋದು.
ಏ ಸಾನ್ವಿತಾ.
ನೀನು ಊಟ ಮಾಡಬು.
KT sir ಮಗ.
ಎಲ್ಲ ಹೆಣ್ಮಕ್ಳಿಗೆ ತಾಯಿ ಮನೆಗೆ ಹೋದ ತಕ್ಷಣವೇ ತಾಯಿ ಕೈಯಿಂದ ಊಟ ಮಾಡಬೇಕು ಅಂತ ಅನಿಸುತ್ತೆ. ನನಗಂತೂ ಅನಿಸುತ್ತೆ, ನಿಮ್ಗೆ ಅನಿಸುತ್ತಾ? ನನಗೆ ತುಂಬ ಖುಷಿಯಾಗೋದೇ ನಮ್ಮ ತಾಯಿ ಮಾಡುವಂಥ ಮುದ್ದೆ, ಉಪ್ಪು ಸಾಂಬಾರು. ನಾನು ತಾಯಿ ಅಂತ ಕರೆಯೋದು ಯಾರಿಗೆ ಅಂತ ನಿಮ್ಗೆ ಗೊತ್ತಿದೆ ಆಲ್ಮೋಸ್ಟು. ನಮ್ಮ ಅಣ್ಣನ ಹೆಂಡತಿ ನನಗೆ ಅತ್ತಿಗೆ. ಆದರೆ ನಾನು ಯಾವತ್ತೂ ನಾನು ಅತ್ತಿಗೆ ಅಂತ ಕರೆಯಲ್ಲ, ಅಮ್ಮ ಅಂತಲೇ ಕರೆಯೋದು. ಯಾಕೆಂದರೆ ಅವ್ರು ನಾನು ಚಿಕ್ಕದ್ರಿಂದ ಎತ್ತೆ ಆಡಿಸಿ ಬೆಳೆಸಿರೋ ಅಂಥವ್ರು. ನಮ್ಮ ಅಣ್ಣನ ಮದುವೆ ಆಗ್ಬೇಕಾದ್ರೆ ನನಗೆ ಅವಾಗ ಒಂದು 5 ವರ್ಷ 6 ವರ್ಷ ಇತ್ತು. ಸೊ ಆ ಟೈಮಿಂದ ತುಂಬ ನಾನು ಹೆಚ್ಚಿನದಾಗಿ ಹಚ್ಕೊಬಿಟ್ಟಿದ್ದೀನಿ ನಮ್ಮ ಇವ್ರನ್ನ, ಅತ್ತಿಗೆನ. ಸೊ ನಾನು ಯಾವಾಗಲೂ ಅಮ್ಮ ಅಂತಲೇ ಕರೆಯೋದು. ನನ್ನ ತಾಯಿ ಇಲ್ಲ, ನನ್ನ ತಾಯಿ ತೀರೋಗಿ ಆಯಿತು 10 ವರ್ಷ ಆಯ್ತಾಯಿದೆ. ಸೊ ನಾನು ತುಂಬ ಮನ್ಸಿಗೆ ನೋವಾದಾಗೆಲ್ಲ ನಾನು ಪಾಂಡವಪುರ ಹೋಗ್ಬಿಡ್ತೀನಿ. ನನ್ನ ಮಕ್ಕಳೆಲ್ಲನೂ ಅಲ್ಲೇ ಅಮ್ಮನ ಮನೇಲೇ ಬೆಳೀತಾ ಇರೋದು. ಸೊ ನಂಗೆ ತುಂಬ ಖುಷಿ ಅನಿಸುತ್ತೆ. <laughs> ನಾನು ನಮ್ಮ ಅಮ್ಮನ ಮನೆಗೆ ಹೋದ ತಕ್ಷಣವೇ ಮುದ್ದೆ, ನಮ್ಮ ಮನೇಲಿ ಯಾವಾಗಲೂ ಮುದ್ದೆ, ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು. ಯಾಕಂದರೆ ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ನಮ್ಮ ಮನೇಲಿ ಹೆಚ್ಚಿನದಾಗಿ ಮುದ್ದೆ ಮಾಡೇ ಮಾಡ್ತೀವಿ. ಉಪ್ಪು ಸಾಂಬಾರಂತೂ ವಾರದಲ್ಲಿ 2 ದಿನ 3 ದಿನ ಇದ್ದೇ ಇರುತ್ತೆ ಪಕ್ಕ.
ನೋಡಿ ಯೂಟ್ಯೂಬರ್ ರಶ್ಮಿಕಾ ಅವರು ಮುದ್ದೆ ಉಪ್ಸಾರು.
ನುಗ್ಗೆ ಸೊಪ್ಪಂದೇ ಜಾಸ್ತಿ ನಾವು ತಿನ್ನೋದು.
ನಾನು ಯಾರು ಹೇಳು?
ಹ್ಮ್.
ಹಾಕಲ್ಲ ನಾನು.
ಎಲ್ಲ ಸುಮಾರು ಸಿಂಪಲ್ ಆಗಿ ಬಾತ್ ಮಾಡಿದ್ರು ಕಾಯಿ ಹಾಕಲ್ಲ.
ಹಾ.
ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಅವು ಇದು ಮೆಣಸಿನ್ಕಾಯಿ ಪುಡಿ.
ಸೇಮ್ ನಂದು ನಿಂದು ಒಂದೇ ಟೇಸ್ಟ್ ಅಡಿಗೆ.
ಹಾ ಹಾ,
ಅವ್ರೇನಂತಾರೆ ಗೊತ್ತಾ? ಸಪ್ಪೆ ಗಿಪ್ಪೆ ಎಲ್ಲ ಕಮ್ಮಿ ನಾನು.
ಕಮ್ಮಿನೇ ಹಾಕೋದು ನಾನು.
ಕಳ್ಳ ಇವನು, ಕಳ್ಳ ಕಳ್ಳ
ಹಳ್ಳಿಯವ್ರು ಏನಂತಾರೆ ಗೊತ್ತಾ?
ಇನ್ನು
ಕಳ್ಳ. ಆಯ್ ಮಾಡೋ ಕಳ್ಳ, ಆಯ್.
ಮೊಸರು ಹಾಲು ಎರಡು ಮಿಕ್ಸ್ ಹಾಕ್ಬಿಟ್ರೆ ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ, ಬರೀ ಮೊಸರಲ್ಲೇ ಮಾಡ್ತಾರೆ.
ಏನು ಹೆಸರು ನಿಂದು? ನಿನ್ನ ಹೆಸರು ಹೇಳ್ಬೇಕು.
ಇಲ್ಲ, ಒಂಚೂರು ಹಾಕ್ತಾರೆ ಮೊಸರು ಹಾಲು ಏನೂ ಇಲ್ಲ. ನಾವು ಹಾಕ್ತೀವಿ ಅದನ್ನ ಮಾಡ್ದಾಗ ಅಡುಗೆಗಳು ಮಾಡಕ್ಕಿಲ್ಲ.
ಯಶು. ಯಾರ ಮಗ ನೀನು?
ಅದು ಸೃಷ್ಟಿ.
ಯಾರ ಮಗ ನೋಡಮ್ಮ.
ಅದು ಇಲ್ಲಿ ಫೋನ್ ಬರ್ತದಲ್ಲ, ಅದ್ರಲ್ಲಿ ಏನೇನೋ ಅಡುಗೆಗಳು ತೋರಿಸ್ತಾರ, ಅದು ನೋಡ್ಕೊಂಡು ಮಾಡೋದು.
ಬೇರೆ ದಿನ ನೀನು.
ನನ್ನ ತಾಯಿ ಮನೇಲಿ ಯಾವಾಗಲೂ ನಾನು ನಿಮಗೆ ಹೇಳ್ತಾನೆ ಇರ್ತೀನಿ, ಎಲ್ಲ ವಿಡಿಯೋದಲ್ಲಿ ಆಲ್ಮೋಸ್ಟ್ ಹೇಳಿದ್ದೀನಿ, ನನ್ನನ್ನು ಟ್ರಾನ್ಸ್ಜೆಂಡರ್ ಆಗಿದ್ದರು ನನ್ನನ್ನು ಹೆಣ್ಣು ಅನ್ನುತ್ತಾನೆ ಪರಿಗಣಿಸ್ತಾರೆ. ನಮ್ಮಮ್ಮ ಯಾವಾಗಲೂ ನನ್ನ ಮನೆಯಿಂದ ಹೊರಡ್ತೀನಿ ಅಂದಾಗ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾರೆ. ಏನೋ ಒಂಥರ ಖುಷಿ ಕಣ್ರಿ. ಹಾಗೆ ನಮ್ಮ ದೊಡ್ಡಮ್ಮ ಇದ್ದರು, ಅವ್ರಿಗೆ ಅವ್ರ ಕಾಲು ಮುಗ್ದು ಆಶೀರ್ವಾದ ತೊಗೊಂಡು ಹೊರಟೆ ಅಲ್ಲಿಂದ.
ಎಲ್ಲೂ ಮಳೆ ಫ್ರೆಂಡ್ಸ್ ನೋಡಿ, ಎಲ್ಲ ಮಳೆ, ಎಷ್ಟು ಮಳೆ ಹೋಗ್ತಾ ಇದೆ. ಎಲ್ಲ ನೆನ್ಕೊಂಡೇ ಬಂದು, ಊರಿಂದ ಬರ್ಬೇಕಾದ್ರೆ ಫುಲ್ಲು ನೆಂದು ನೀರಾಗಿ ಬಂದು. ಬಟ್ ತುಂಬ ಮಳೆ ಜಾಸ್ತಿ ಹೋಗ್ತಾ ಇದೆ.
ಹಾಯ್ ಫ್ರೆಂಡ್ಸ್, ಇಷ್ಟೊತ್ತು ಗಂಟ ನೋಡ್ತಾ ಇದ್ರಲ್ವಾ, ಹೇಗಿತ್ತು ನನ್ನ ವೀಡಿಯೋಸ್ಗಳು, ಹೇಗಿತ್ತು, ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ. ಇನ್ನೂ ಯಾರೂ ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ನಾನು ಮುಂದಕ್ಕೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ನನಗೆ ಒಂದು ಸ್ಫೂರ್ತಿ ಬಂದಂಗಾಗುತ್ತೆ. ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಇವತ್ತಿನ ವ್ಲಾಗ್ ಈ ಥರ ಇತ್ತು ನನಗೆ, ಯಾಕೆಂದರೆ ತುಂಬ ಮಳೆ ಬರ್ತಾ ಇದೆ. ಸೊ ಮಳೆಯಲ್ಲೇ ನೆನ್ಕೊಂಡು ಬಂದು ಏನು ಮಾಡೋಕ್ಕಾಗಲ್ಲ. <laughs> ಸೊ ಎಲ್ಲ ತುಂಬ ಖುಷಿ ಅನಿಸ್ತು ನಿಮಗೆ. ನನ್ನ ವೀಡಿಯೋಸ್ ನೋಡಿ ಖುಷಿ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ ಆದಷ್ಟು. ಇನ್ನೂ ಯಾರು ನನ್ನ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಈ ಚಾನಲ್ಗೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ರಶ್ಮಿಕಾ. ದಯವಿಟ್ಟು ಇವತ್ತು ಎಷ್ಟೊಂದು ಕಾಲ್ಗಳು ಬಂದಿತ್ತು, ಕಾಲ್ಗಳನ್ನೆಲ್ಲ ಆಲ್ಮೋಸ್ಟು ರಿಸೀವ್ ಮಾಡಿ ಮಾತಾಡಿದ್ದೀನಿ. ನಿಮಗೆ ನನ್ನ ಮಾತು ಸಾಂತ್ವನ ಆಗಿತ್ತು ಅಂತ ಹೇಳಿದ್ರೆ, ನನಗೆ ತೃಪ್ತಿ ಆಗಿದೆ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನಾನು ಮಾತಾಡ್ತಾ ಇರೋದು ನಿಮಗೋಸ್ಕರನೇ, ನಾನು ವೀಡಿಯೋಸ್ ಮಾಡೋದು ನಿಮ್ಮ ಒಂದು ಇದಕ್ಕೋಸ್ಕರನೇ. ನಿಮ್ಮ ಒಂದು ಏನೇ ಇರಲಿ ಅದನ್ನು ನನ್ನ ಕಮೆಂಟ್ ಮುಖಾಂತರನೋ ಇಲ್ಲ ಫೋನ್ ಮುಖಾಂತರನೋ ತಿಳಿಸಿ, ನನ್ನನ್ನು ನಿಮ್ಮಲ್ಲಿ ಒಬ್ಬರು ಅಂತ ಕಾಣ್ರಿ. ಇಷ್ಟೇ ನನಗೆ ಬೇಕಾಗಿರೋವಂಥದ್ದು, ಏನೇನು ಬೇಡ friends. Thank you so much, bye bye. ಬರ್ತೀನಿ, ನಾಳೆ ವೀಡಿಯೋಸಲ್ಲಿ ಸಿಗೋಣ. ನಾಳೆ ವೀಡಿಯೋದು ಒಳ್ಳೊಳ್ಳೆ ವೀಡಿಯೋಸ್ಗಳಿದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಏನಿದೆ ಅನ್ನೋದು ನಾಳಿನ ಇದರಲ್ಲಿ. ಬಾಯ್.